ಉತ್ತರಾಖಂಡ್ನ ಉತ್ತರಕಾಶಿಯಲ್ಲಿ ಮೇಘಸ್ಫೋಟ ದುರಂತ ಸಂಭವಿಸಿದೆ. ಮೇಘಸ್ಫೋಟದಲ್ಲಿ 4 ಜನ ದುರ್ಮರಣಕ್ಕೆ ಈಡಾಗಿದ್ದಾರೆ. ಒಂದು ಶವ ಪತ್ತೆಯಾಗಿದೆ. ಕೆಲವರು ಇದನ್ನು ಮೇಘಸ್ಫೋಟ ಅಂತ ಕರೀತಾ ಇದ್ದಾರೆ, ಅನೇಕರು ಇದನ್ನು ಮೇಘಸ್ಫೋಟ ಅಂತ ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಮೇಘಸ್ಫೋಟ ಆದಾಗ ಸುತ್ತಮುತ್ತಲ ದೊಡ್ಡ ಮಟ್ಟದಲ್ಲಿ ಮೇಘಸ್ಫೋಟದ ಕಾರಣದಿಂದಾಗಿ ಮಳೆ ಆಗಿರಬೇಕು. ಆ ಮಟ್ಟದ ಮಳೆ ಆ ಸುತ್ತಮುತ್ತಲ ಯಾವುದೇ ಪ್ರದೇಶದಲ್ಲಿ ಆಗಿಲ್ಲ. ಇದನ್ನು ಗ್ಲೇಷಿಯರ್ ಬ್ಲಾಸ್ಟ್ ಅಂತ ಕರೀತಾ ಇದ್ದಾರೆ. ಹಿಮಗಲ್ಲುಗಳು ಅಥವಾ ನೀರುಗಲ್ಲುಗಳ ಸ್ಫೋಟ ಅಂತ ಕರೀತಾ ಇದ್ದಾರೆ. ಹಾಗಾಗಿ ನೀವು ಗಮನಿಸಬಹುದು, ಈ ಒಂದು ಮೇಘಸ್ಫೋಟವಾದಾಗ ಅಪಾರ ಪ್ರಮಾಣದಲ್ಲಿ ನೀರು ಕಾಣಿಸ್ಕೊಳ್ಳುತ್ತೆ ನಿಮಗಲ್ಲಿ. ಆದರೆ ಇದರಲ್ಲಿ ನೋಡಿ, ನಿಮಗೆ ಇದರಲ್ಲಿ ನೀರಿನ ಪ್ರಮಾಣ ಬಹಳ ಕಡಿಮೆ, ಇದರಲ್ಲಿ ಕೆಸರೇ ಜಾಸ್ತಿ ಇದೆ ನಿಮಗೆ. ಈ ನೀರು ಬಂದು ಕೊಚ್ಕೊಂಡು ಹೋಗ್ಬಿಡುತ್ತೆ, ಇಷ್ಟು ಕೆಸರಲ್ಲಿ ಉಳ್ಕೊಳ್ಳಲ್ಲ. ಇಲ್ಲೇನಾಗಿದೆ, ಗ್ಲೇಷಿಯರೇ ಬ್ಲಾಸ್ಟ್ ಆಗಿದೆ ಅಂತ ಆ ಭಾಗದ ಹವಾಮಾನ ತಜ್ಞರು ಹೇಳ್ತಾ ಇದ್ದಾರೆ. ಇಲ್ಲಿ ನೀರುಗಲ್ಲುಗಳು, ಹಿಮದ ಬಂಡೆಗಳು ಅಂತ ಇರ್ತವಲ್ವಾ, ಅವುಗಳೇ ಎಲ್ಲೋ ಸ್ಫೋಟವಾದ ಕಾರಣದಿಂದಾಗಿ ಈ ಥರದ ಒಂದು ಬೆಳವಣಿಗೆ ನಡೆದಿದೆ. ಈ ಪೂರಾ ಪೂರಾ ಕೆಸರು ರೀತಿಯಲ್ಲಿ ಎಲ್ಲ ಕಡೆ ಬಂದು, ಈ ನಾವು ನೋಡಿದೀವಲ್ಲ, ಈ ಸಿಮೆಂಟ್ ಮಿಕ್ಸರ್ ಲಾರಿಗಳಿರ್ತಾವಲ್ವಾ, ಅದು ಸಿಮೆಂಟ್ ಮಿಕ್ಸ್ ಎಲ್ಲ ಫುಲ್ಲು ಮಾಡಿ ಸುರಿಯುತ್ತಲ್ವಾ, ಆ ಸಿಮೆಂಟ್ ಮಿಕ್ಸ್ ಮಾಡಿ ಅದೇ ರೀತಿಯಲ್ಲಿ ಬೆಟ್ಟದ ಮೇಲಿಂದ ಯಾರೋ ಏನೋ ಸುರಿದಂತಾಗ್ಬಿಡ್ತು. ಇದ್ದಕ್ಕಿದ್ದಂತೆ ಅದು ಬಂತು ಬಂತು ಅದೊಂದು ವೇಗವಾಗಿ ನುಗ್ಗಿ ಬಂತಲ್ಲ, ಅದು ಬಂದು ಬಂದಿದ್ದೇ ಊರೂರನ್ನ ಕೊಚ್ಚಿ ಹಾಕ್ಬಿಡ್ತು. ಕೆಲವರು ಮೇಘಸ್ಫೋಟ ಅಂತಾರೆ, ಕೆಲವರು ಇಲ್ಲ ಇದು ಗ್ಲೇಷಿಯರ್ ಬ್ಲಾಸ್ಟ್ ಅಂತ ಕರೀತಾ ಇದ್ದಾರೆ. ಇರಲಿ, ಇದರಲ್ಲಿ 4 ಜನ ದುರ್ಮರಣಕ್ಕೀಡಾಗಿದ್ದಾರೆ, ಒಂದು ಶವ ಪತ್ತೆಯಾಗಿದೆ. 10 ಸೈನಿಕರು ಸೇರಿದಂತೆ 50ಕ್ಕಿಂತ ಹೆಚ್ಚಿನ ಜನ ನಾಪತ್ತೆಯಾಗಿಬಿಟ್ಟಿದ್ದಾರೆ. ಅಲ್ಪ ಪ್ರಮಾಣದಲ್ಲಿ ನೀರುಗಲ್ಲುಗಳು ಸ್ಫೋಟ ಆದಾಗ ನೀರು ಬಂದಿರಬಹುದು, ಅದು ಬಿಟ್ಟರೆ ಆ ಪ್ರಿಯ ಮಳೆನೇ ಬಂದಿಲ್ಲ ಆ ಭಾಗದಲ್ಲಿ ಅಂತ. 130ಕ್ಕಿಂತ ಹೆಚ್ಚಿನ ಜನರ ರಕ್ಷಣೆ ಆಗಿದೆ. ಇಲ್ಲಿ ರಕ್ಷಣಾ ಕಾರ್ಯಾಚರಣೆ ಮುಂದುವರಿತಾ ಇದೆ. ಉತ್ತರಕಾಶಿಯ ಧರಾಲಿ ಗ್ರಾಮದಲ್ಲಿ ಆಗಿದ್ದಂಥ ದುರಂತ ಇದು. ಬೆಳಗ್ಗೆ ರಕ್ಷಣಾ ಕಾರ್ಯಾಚರಣೆ ವೇಳೆಯಲ್ಲಿ ಒಂದು ಶವ ಸಿಕ್ಕಿದೆ. ಮೃತ ವ್ಯಕ್ತಿಯ ಗುರುತು ಪತ್ತೆ ಮಾಡಿದ್ದಾರೆ ಸಿಬ್ಬಂದಿ. SDRF, NDRF, ITBP ಸೇನಾ ತಂಡ ರಕ್ಷಣೆ ಮಾಡ್ತಾ ಇವೆ.
उन्होंने बोला था।